ನಮಸ್ಕಾರ. ಚಿಕ್ಕಂದಿನಲ್ಲಿ ನನಗ ಒಂದು ಆಸೆ ಇತ್ತು, ಏನಂದ್ರ ಗಿಟಾರನ್ನ ನುಡಿಸೋದನ್ನ ಕಲಿಬೇಕು ಅಂತ. ಗಿಟಾರ್ ನುಡಿಸೋದು ಕಲಿಬೇಕು ಅನ್ನೋದು ನನ್ನ ಆಸೆ. ಆದ್ರೆ ನನ್ಗೆ ಯಾವುದೇ ಸೌಲಭ್ಯಗಳು ಇರಲಿಲ್ಲ, ಮತ್ತು ಕಲಿಯುವಂತ ಆ ವಾತಾವರಣನೂ ಕೂಡ ಇರಲಿಲ್ಲ, ಕಲ್ಸಕ್ನು ಯಾರೂ ಇರಲಿಲ್ಲ. ಹಾಗಾಗಿ ಕಲಿಯಕ್ಕೆ ಆಗಲಿಲ್ಲ. ಆಯ್ತು, ಇತ್ತೀಚಿನ ಕೆಲವು ದಿನಗಳಲ್ಲಿ ಏನಾಯ್ತು ಅಂದ್ರೆ, ಗಿಟಾರನ್ನ ಕಲಿಯಕ್ಕೆ ಒಂದು ಪ್ರಯತ್ನ ಮಾಡೋಣ ಅಂತೇಳಿ ನಾನೇನ್ ಮಾಡಿದೆ, ಆರಂಭಿಸಿದೆ. ಆರಂಭಿಸಿದ ನಂತರ ಒಂದು ಗಿಟಾರ್ ತರಿಸಿದ್ದಾಯ್ತು, ಕಲಿಸೋರಂತ ಸಿಗ್ಲಿಲ್ಲ. ನಾನು ಈ ಆನ್ಲೈನ್ ಕ್ಲಾಸ್ಗಳನ್ನು ನೋಡಿ ಗಿಟಾರ್ ನುಡಿಸಲು ಆರಂಭಿಸಿದೆ. ಯಾವಾಗ ಗಿಟಾರ್ ನನ್ನ ಕೈಗೆ ತಗೊಂಡು ಟ್ಯೂನ್ ಮಾಡಿ ಅದನ್ನ ನುಡ್ಸಕ್ ಕಲಿಯಕತ್ತೆ, ಅವಾಗ ಗೊತ್ತಾಯ್ತು ಗಿಟಾರ್ ನುಡಿಸೋದು ಸುಲಭ ಅಲ್ಲ ಅಂತ. ಅದರಲ್ಲಿನ ಸ್ಟ್ರಮ್ಮಿಂಗ್ ಇರ್ಬೋದು, ಕಾರ್ಡ್ಸ್ ಇರ್ಬೋದು, ಕಾರ್ಡ್ ಸೆಟ್ಟಿಂಗ್ ಇರ್ಬೋದು, ಇವೆಲ್ಲವನ್ನ ನಾನು ಹಂತ ಹಂತವಾಗಿ ಕಲಿತಾ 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 ಹೋದಾಗ ನನಗೆ ಗೊತ್ತಾಯ್ತು, ಅದನ್ನ ಅಷ್ಟು ನಾವೆಷ್ಟು ಸರಳ ತಿಳ್ಕೊಂಡಿವಲ್ಲ ಅಷ್ಟು ಸರಳ ಐತೆ ಅಲ್ಲ. ಮತ್ತ ಅದಕ್ಕೆ ಕಲಿಬೇಕಂದ್ರ ಅದಕ್ಕೆ ಆಗಿ ನಾವು ಸಮಯವನ್ನ ಮೀಸಲಿಡ್ಬೇಕು, ಪ್ರಾಕ್ಟೀಸ್ ಮಾಡಬೇಕು. ಸಾಕಷ್ಟು ಎಷ್ಟು ಪ್ರಾಕ್ಟೀಸ್ ಆಗ್ತದ ಅಷ್ಟು ಅದರೊಳಗೆ ಒಂದಷ್ಟು ಸಿದ್ಧಿ ಸಿಕ್ಕ ಒಂಚೂರು ಕಲಿಬಹುದು, ಒಂದಿಷ್ಟು ನುಡ್ಸಕ್ ಕಲಿಬಹುದು. ಆ ಪ್ರಯತ್ನವನ್ನ ಮಾಡ್ತಾ ಇದ್ದೆ. ಇದೇ ಸಂದರ್ಭದಲ್ಲಿ ನಾನು ಒಂದು ರಸಮಂಜರಿ ಕಾರ್ಯಕ್ರಮಕ್ಕೆ ಹೋಗಿದ್ದೆ. ರಸಮಂಜರಿ ಕಾರ್ಯಕ್ರಮದಲ್ಲಿ ಎಲ್ಲ ವಾದ್ಯಗೋಷ್ಠಿಯೊಂದಿಗೆ ರಸಮಂಜರಿ ಕಾರ್ಯಕ್ರಮ ಇತ್ತು. ಹಾಡುಗಾರರು ಹಾಡ್ತಾ ಇದ್ರು, ವಾದ್ಯಗಾರರು ನುಡಿಸ್ತಾ ಇದ್ರು. ಆ ನಂತರ ಪಂಡಿತ್ ಹರಿಪ್ರಸಾದ್ ಚೌರಾಸಿ ಅವರ ಒಂದು ಕಾರ್ಯಕ್ರಮಕ್ಕೂ ನಾನು ಹೋಗಿದ್ದೆ. ಅವ್ರು ನುಡಿಸೋದನ್ನ ಕೂಡ ನಾನು ಕಣ್ಣಾರೆ ನೋಡಿದೆ. ಅದು ಎಲ್ಲ ನೋಡಿದಾಗ ನನಗನ್ನಿಸ್ತಿತ್ತು ಆ ಸಂದರ್ಭದಲ್ಲಿ ಅವ್ರ ಕೊಳಲನ್ನ, ಹರಿಪ್ರಸಾದ್ ಚೌರಾಸಿ ಅವರು ಕೊಳಲನ್ನ ಎಷ್ಟು ಸರಳ ನುಡಿಸ್ತಾರಪ್ಪ, ಇದು ನುಡಿಸೋದು ಬಹಳ ಸರಳ ಅಂತ ಅನ್ಸ್ಬಿಟ್ಟಿತ್ತು ನನಗೆ. ಅಷ್ಟು ಮಧುರವಾಗಿ ಸುಶ್ರಾವ್ಯವಾಗಿ ಮನಮುಟ್ಟುವಂತೆ ಆ ನುಡ್ಸೋದು ಪರಮಾನಂದ ಕೇಳೋಕೆ. ಆದ್ರೆ ಅದನ್ನು ನೋಡ್ತಾ ನೋಡ್ತಾ ನನ್ನ ಮನಸ್ಸಿನಾಗ ಒಂದು ಭಾವ ಬಂದಿತ್ತು, ಎಷ್ಟು ನುಡ್ಸೋದು ಸರಳ ಅಂತೇಳಿ. ಮತ್ತೆ ಈ ರಸಮಂಜರಿ ಕಾರ್ಯಕ್ರಮದಲ್ಲಿ ಆ ವಾದ್ಯಗಾರರು ಆ ಡ್ರಮ್ ಬಾರ್ಸೋಂಥದ್ದು, ಆ ಡ್ರಮ್ ರೋಲ್ ಹೊಡೆದಾಗ ಒಂಥರ ಖುಷಿ, ಆ ರೋಲ್ ಹೊಡೆದಾಗ ಅದು ನೋಡಿದಾಗ ಅದನ್ನು ಸರಳ ಅದ, ಬಾರಿಸ್ಬೋದು ಅಂತ ಹಿಂಗ ನನ್ನ ಭಾವನೆ ಅಲ್ಲಿ ಆಗ್ತಿತ್ತು. ಯಾವಾಗ ಗಿಟಾರ್ ನುಡ್ಸಕ್ ನಾನು ಶುರು ಮಾಡಿದೆ, ಅವಾಗ ಗೊತ್ತಾಯ್ತು ಪ್ರತಿಯೊಂದು ವಾದ್ಯನೂ ಅದರದೇ ಆದ ಸಮಯ ಕೇಳ್ತದ, ಅದರದೇ ಆದ ನಾವು ಶ್ರದ್ಧೆ ಕೇಳ್ತದ ಅಂತೇಳಿ. ನಾವು ಯಾವುದೇ ಒಂದು ಕಲಿಬೇಕಂತಂದ್ರ ಹೊರಗಿನಿಂದ ನೋಡಿದಾಗ ಬಹಳ ಸರಳ ಕಾಣ್ತಾವ, ಆದ್ರೆ ಯಾವುದೂ ಸರಳ ಅಲ್ಲ. ಅದೇನ್ ಬಿಡು ಅಂತ ಅನಿಸ್ತದ ನಮಗ್ ಹೊರಗೆ ನಿಂತ್ ನೋಡ್ದಾಗ, ಅದೇನ್ ಭಾರಿ ಏನ್ ಬಿಡು, ಹಿಂಗ ಮಾಡಿದ್ರೆ ಕಲಿಬಹುದು, ಹಿಂಗ್ ಮಾಡಿದ್ರೆ ಬರ್ಬೋದು ಅಂತ. ಆದ್ರೆ ಆ ಕೆಲಸದಲ್ಲಿ ತೊಡಗಿಕೊಂಡಾಗ ಮಾತ್ರ ಆ ಕೆಲಸದಲ್ಲಿರುವ ಕ್ಲಿಷ್ಟತೆ ನಮ್ಗ ಗೊತ್ತಾಗನ್ ಶುರುವಾತು. ಯಾವುದು ಈಗಲಿ ಸರಳ ಅಲ್ಲ ಅನ್ನೋದು ಗೊತ್ತಾಯ್ತು. ಅದು ನನ್ಗೆ ಗೊತ್ತಾಯ್ತು. ಯಾವುದೇ ವಾದ್ಯ ಅಷ್ಟು ಸರಳವಾಗಿ ನುಡ್ಸಕ್ ಸಾಧ್ಯ ಇಲ್ಲ, ಅದಕ್ಕೆ ಸಾಧನೆ ಬೇಕಾಗ್ತದ. 1-2 ವರ್ಷದ ಸಾಧನೆ, 4 ವರ್ಷದ ಸಾಧನೆ, 5 ವರ್ಷದ, ಸಾಕಷ್ಟು ವರ್ಷಗಳ ಸಾಧನೆ ಅದರಲ್ಲಿ ನಾವು ತೊಡಗಿಸ್ಕೊಂಡಾಗ ಮಾತ್ರ ಅದರಲ್ಲಿ ಒಂದಿಷ್ಟು ಪರಿಣಿತಿಯನ್ನ ಪಡ್ಕೊಳ್ಳೋಕ್ ಸಾಧ್ಯ ಅದ. ಪರಿಪೂರ್ಣ ಪರಿಣಿತಿ ಆಗ್ತು ಅದು ಜೀವನದ ಸಮರ್ಪಣೆ ಮಾಡಿದಾಗ ಮಾತ್ರ ಸಿಗ್ತದನು. ಅದಕ್ಕೆ ನಾವು ಈ ಸಂಗೀತಗಾರರನ್ನಾಗ್ಬೋದು, ಕಲೆಗಾರರನ್ನಾಗ್ಬೋದು, ಅಥವಾ ಕೆಲಸಗಾರರನ್ನಾಗ್ಬೋದು, ಅವರೆಲ್ಲರನ್ನ ನಾವು ಗೌರವಿಸ್ಬೇಕಾಗ್ತದೆ. ಯಾಕಂದ್ರೆ ಅವರಲ್ಲಿ ಆ ಒಂದು ಪರಿಣಿತಿ ಅದ. ಅದನ್ನ ಎಲ್ಲರೂ ಮಾಡ್ಬೋದು ಅಂತ ನಮ್ಗೆ ಅನಿಸ್ತಿರ್ತದ, ಆದ್ರೆ ಎಲ್ಲರೂ ಮಾಡಕ್ ಆಗೋದಿಲ್ಲ. ಅದು ಯಾವುದೂ ಅಷ್ಟು ಸರಳನೂ ಅಲ್ಲ. ಅದಕ್ಕ ನಾವು ಅವರನ್ನ ಗೌರವಿಸ್ಬೇಕಾಗ್ತದೆ. ನಾವು ಕೆಲವೊಂದ್ಸರಿ ಏನ್ ಮಾಡ್ತೀವಿ, ಅಗೌರವ ತೋರಿಸ್ತೀವಿ. ಆ ವಿದ್ಯೆಯ ಬಗ್ಗೆ ನಮ್ಗೆ ಸರಿಯಾದ ಜ್ಞಾನನೂ ಇರಲ್ಲ, ಏನೂ ಇರಲ್ಲ. ಸುಮ್ಮನೆ ಅದೇನ್ ಭಾಳ ಮಾತಾಡ್ತೀವಿ ಅವ್ರ ಇವ್ರ ಮುಂದೆ. ಯಾರೋ ನಮ್ಮ ಪಕ್ಕದ ಹುಡುಗರು ಇರ್ಬೋದು, ಅವ್ರೇನೋ ಕಲಿತಿರ್ತಾರ, ಅದೇನ್ ಬಿಡು ಇದೇನ್ ಬಿಡು ಅಂತೇಳಿ ಮತ್ತೊಬ್ಬ ಅವ್ರ ಬಗ್ಗೆ ನಾವು ಮಾತಾಡಕ್ ಶುರು ಮಾಡ್ತೀವಿ. ಅದರಿಂದ ಆತನಿಗೆ ನಿರಾಶೆ ಆಗ್ತದ. ಹಾಗಂತ ಮಾಡಬಾರ್ದು. ಅದರಲ್ಲಿ ನಮ್ಗೆ ನಾವು ತೊಡಗಿಲ್ಲ ಅಂದ್ರೆ ಅದ್ರ ಬಗ್ಗೆ ನಮ್ಗೆ ಗೊತ್ತಿಲ್ಲ ಅಂತ ಅರ್ಥ. ಯಾವಾಗ ನಾವು ಅದ್ರ ಇರೋದು ನಾವು ಸ್ವಲ್ಪ ಕಲ್ತೀವಿ, ನಮಗೂ ಬರ್ತದ ಅಂತಂದ್ರ ಅದ್ರ ಬಗ್ಗೆ ಮಾತಾಡುವ ಅರ್ಹತೆ ನಮ್ಗೆ ಆದಂತ ಅರ್ಥ. ಅದ್ರ ಬಗ್ಗೆ ಸಂಪೂರ್ಣ ಜ್ಞಾನ ಇದ್ದಾಗ ಮಾತ್ರ ಸಂಪೂರ್ಣವಾಗಿ ಮಾತಾಡಕ್ ಅರ್ಹತೆ ಇರ್ತದೆ, ಇಲ್ಲಾಂದ್ರೆ ಇಲ್ಲ. ನಾವು ಯಾವುದೇ ಜ್ಞಾನ ಇಲ್ಲಾರ್ದೆ ಸುಮ್ಮನೆ ನಮ್ಮ ಒಂದು ಅಂದಾಜ್ ಮೇಲೆ ಮಾತಾಡಕ್ ಶುರು ಮಾಡ್ತೀವಿ. ಬಹಳಷ್ಟು ಕಡೆಗೆ ಅಂದಾಜ್ ಮೇಲೆ ಮಾತಾಡಕ್ ಶುರು ಮಾಡಿ ಮಾಡ್ತೀವಿ. ಆ ವ್ಯಕ್ತಿಗಳನ್ನ ಬಹಳ ಹಗುರವಾಗಿ ತಗೊಂಡ್ಬಿಡ್ತೀವಿ ನಾವು. ಆದ್ರೆ ಆ ವ್ಯಕ್ತಿಯ ತೂಕ ಬಹಳ ತೂಕದ ವ್ಯಕ್ತಿ ಇರ್ತಾರೋ, ಬಹಳ ಇರ್ತದ ಆ ವ್ಯಕ್ತಿಯ ತೂಕ ಬಹಳ ಇರ್ತದ. ಅದನ್ನ ನಾವು ಗೌರವಿಸ್ಬೇಕು ಅಂತಂದ್ರೆ ಆ ವಿದ್ಯೆಯ ಬಗ್ಗೆ ನಾವು ತಿಳ್ಕೊಬೇಕಾಗ್ತದೆ. ಅವರೆಷ್ಟು ಅದರಲ್ಲಿ ತೊಡಗಿಸ್ಕೊಂಡಾರ, ಅದಕ್ಕೆ ಸಮರ್ಪಣೆ ಮಾಡ್ಕೊಂಡ್ರ, ಅದನ್ನ ಸಿದ್ಧಿ ಮಾಡ್ಕೊಂಡ್ರ ಅನ್ನೋದು ನಾವು ಅರ್ಥ ಮಾಡ್ಕೊಂಡಾಗ ಮಾತ್ರ ಅವ್ರಿಗೊಂದು ಬೆಲೆ ಕೊಡಕ್ ಸಾಧ್ಯ ಆಗ್ತದೆ. ಮತ್ತ ನಾವು ಇದು ಅರ್ಥ ಮಾಡ್ಕೋದ್ರಿಂದ ಕೂಡ ನಾವು ಜೀವನದಲ್ಲಿ ಕಲೀಲಿಕ್ಕೆ ಸಾಕಷ್ಟು ಸಿಗ್ತದೆ, ಸಾಕಷ್ಟು ಕಲಿಬಹುದು, ಕಲೀಲಿಕ್ಕೆ ಸಾಧ್ಯ ಆಗ್ತದೆ. ಇತರರನ್ನ ನಾವು ಸರಿಯಾಗಿ ಅರ್ಥ ಮಾಡ್ಕೊಂಡಿರುವಂತ ಇತರ ವಿದ್ವಾಂಸರನ್ನ, ಆ ಕಲೆಗಾರರನ್ನ, ಉತ್ತಮ ಕೆಲಸಗಾರರನ್ನ, ಉತ್ತಮ ಕೆಲಸ ಮಾಡ್ತಿರ್ತಾರೆ ಕೆಲವೊಬ್ರು, ಸ್ವಲ್ಪ ಸಮಯದಲ್ಲಿ ಪರ್ಫೆಕ್ಟ್ ಕೆಲಸ ಮಾಡಿ ಕೊಟ್ಬಿಡ್ತಾರೆ. ಅದು ಅವ್ರ ಸಿದ್ಧಿ. ಅವರು ಯಾವ ಕಲೆಗಾರಕ್ಕಿಂತ ಕಡಿಮೆ ಅಲ್ಲ ಅಂತ ಸಿದ್ಧಿಯನ್ನ ಅವರು ಪಡ್ಕೊಂಡಿರ್ತಾರೆ. ನಾವು ಕೂಡ ಅಂಥವ್ರಿಂದ ಕಲಿಬೇಕಾದ ಸಾಕಷ್ಟು ಅದ. ಯಾವಾಗ ಸಾಮಾನ್ಯರಲ್ಲಿ ಸಾಮಾನ್ಯರಾಗಿರ್ತಾರ ಅಂಥವ್ರನ್ನ ನೋಡಿ ನಾವು ಕಲಿಯಕ್ ಸಾಕ. ಬರೇ ಪ್ರಸಿದ್ಧ ವ್ಯಕ್ತಿಗಳಿಂದ ಅಷ್ಟೇ ಕಲಿಯೋದಲ್ಲ, ಸಾಮಾನ್ಯರಲ್ಲಿ ಸಾಮಾನ್ಯರಿರ್ತಾರ, ಆದ್ರೆ ಅವರಲ್ಲಿ ಒಂದು ಸಿದ್ಧಿ ಇರ್ತದೆ, ಒಂದು ಸಾಧನೆ ಇರ್ತದೆ. ಅದನ್ನ ನೋಡಿ ನಾವು ಕಲಿಯೋದ್ ಸಾಕಷ್ಟು. ಅದನ್ನ ನಾವು ಕಲಿಯೋದ್ರಿಂದ, ಅವ್ರ ಮಾರ್ಗದರ್ಶನ ತಗೋದ್ರಿಂದ ನಾವು ಕೂಡ ನಮ್ಮ ಜೀವನದಲ್ಲಿ ಬಹಳಷ್ಟು ಬೆಳೆಯಕ್ ಸಾಧ್ಯ ಆಯ್ತು. ಮೊದಲು ನಾವು ಗೌರವಿಸ್ಬೇಕು, ಆನಂತರ ಅವರಿಂದ ಪಡ್ಕೊಳಕ್ ಸಾಧ್ಯ ಆಯ್ತು, ಅವರಿಂದ ಕಲೀಲಿಕ್ಕೆ ಸಾಧ್ಯ ಆಯ್ತು, ಸ್ವೀಕರಿಸ್ಲಿಕ್ಕೆ ಸಾಧ್ಯ ಆಯ್ತು. ಧನ್ಯವಾದಗಳು.